ಹೊಸ ವರ್ಷದ ಶುಭಾಶಯಗಳನ್ನು ಚಿತ್ರನಟರು ಕೋರಿದ್ರೆ ಹೇಗಿರುತ್ತೆ ಅನ್ನೋದನ್ನ ಮಿಮಿಕ್ರಿ ಮಾಡೋದ್ರ ಮುಖಾಂತರ ಮಾಡ್ತಾಯಿದ್ದೀನಿ. ಇದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ದಯಮಾಡಿ ಕ್ಷಮೆ ಇರಲಿ.
ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ನಿಜವಾದಂಥ ಹೊಸ ವರ್ಷ ಅಂತಂದರೆ ಯಾವುದು ಅಂತಂದರೆ ಅದು ಯುಗಾದಿ ಒಳಗೆ ಮಾಡುವಂಥ ಬೇವು ಬೆಲ್ಲವನ್ನು ಬಾಯಿಗಿಟ್ಟು ಸಿಹಿ ಮಾಡುವಂಥ ಜೀವನನೂ ಸಿಹಿ ಮಾಡಬೇಕು ಅಲ್ವಾ? ಬಾಯಿನೂ ಸಿಹಿ ಮಾಡಿಕೊಂಡು ಹೀಗಾಗಿ ಒಂದು ಮಾತಾಯ್ತೆ ಹೇಳ್ತೀನಿ ಕೇಳ್ರಪ್ಪ, ಎಣ್ಣೆ ಮತ್ತೊಬ್ಬರಿಗೆ ವಿಷ ಹಾಕೋದು ಇದೆಲ್ಲ ನಮ್ದಲ್ಲಪ್ಪ. ನಿಜವಾದದ್ದು ಯಾವುದು ಅಂತಂದರೆ ಹೊಸ ವರ್ಷ ಯುಗಾದಿ ಹಬ್ಬ. ಒಂದು ಮಾತು ಹೇಳ್ತೀನಿ ನೋಡ್ರಿ, ಪಾರ್ಟಿ ಮಾಡ್ಕೊಳ್ರಿ, ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸತ್ಯ ನೋಡಿರಿ, ಸೀದಾ ಮನೆಗೆ ನಡ್ರಿ. ಎಲ್ರಿಗೂ ನಮಸ್ಕಾರ. ಬರಲ್ಲ ಅಡ್ಡಿ ಸಿಗ್ಲಿ.
ಹಾಂ, ಎಲ್ರಿಗೂ ನಮಸ್ಕಾರ. ನೀವು ಎಣ್ಣೆ ಹೊಡ್ಕೊಂಡು ಪಾರ್ಟಿ ಮಾಡೋದಕ್ಕೆ ರೆಡಿಯಾಗಿದ್ದೀರಾ? ನಾನು ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ನಿಜವಾದಂಥ ಹೊಸ ವರ್ಷ ಅಂತಂದರೆ ಅದು ಯುಗಾದಿ ಹಬ್ಬ. ನಾವು ನೀವು ಎಲ್ಲ ಬೇವು ಬೆಲ್ಲ ತಿನ್ಕೊಂಡು ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ಸಮಪಾಲಾಗಿ ಹಂಚ್ಕೋಬೇಕು ಅಲ್ವಾ? ನೀವು ಪಾರ್ಟಿ ಅಂದ್ಕೊಂಡು ಎಣ್ಣೆ ಹೊಡ್ಕೊಂಡು ಇನ್ನೊಬ್ರಿಗೂ ಎಣ್ಣೆ ಹೊಡ್ಸಿ ಜೀವನನ ಹಾಳು ಮಾಡೋದು ತಪ್ಪು. ನಾವು ಮಾಡುವಂಥ ಹೊಸ ವರ್ಷ ಯಾವಾಗಲೂ ಸಂತೋಷವಾಗಿರಬೇಕು ಅಂತ ಹೇಳ್ತಾ ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸೀದಾ ಮನೆಗೆ ನಡೀರಿ. I'm right.
ನೋಡಿ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಲಿ ಯಾವುದು ನಿಜವಾದಂಥ ಹೊಸ ವರ್ಷ ಅಂತಂದರೆ ಅದು ಯುಗಾದಿ ಹಬ್ಬ. ನಾವು ನೀವೆಲ್ಲ ಬೇವು ಬೆಲ್ಲ ತಿನ್ಕೊಂಡು ಕಷ್ಟ ಸುಖಗಳನ್ನ ಸಮಪಾಲವಾಗಿ ಹಂಚ್ಕೋತೀವಿ ಅಂತ ಹೇಳಿ ನಮ್ಮ ಜೀವನದಲ್ಲಿ ನಾವು ಎಷ್ಟೆಷ್ಟೋ ಅಭಿವೃದ್ಧಿಗಳನ್ನ ಕಾಣ್ತಾ ಇದ್ದೀವಿ. ಆದರೆ ಇವತ್ತು ಕುಡಿಯೋ ನೆಪದಲ್ಲಿ, ಪಾರ್ಟಿ ನೆಪದಲ್ಲಿ ಇನ್ನೊಬ್ಬರು ಕುಡಿಸಿ ತಾವೇ ಕುಡಿಸಿ ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ. ಇದು ಯಾವುದೂ ಸರಿ ಇಲ್ಲ ಅಂತ ಹೇಳ್ತಾ ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. I S.
ಓಯ್, ಭಾಳ ಸಂತೋಷ ಕಣಯ್ಯೋ. ಅಂದ್ರೆ ಅಂದ್ರೆ ನೋಡಿ, ಒಂದು ವಿಷಯ ಹೇಳ್ತೀನಿ ಕೇಳಿ. ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ನಿಜವಾದಂಥ ಹೊಸ ವರ್ಷ ಅಂತಂದ್ರೆ ಯಾವುದು? ಅದು ಯುಗಾದಿ ಹಬ್ಬ. ನಾವು ನೀವು ಎಲ್ಲ ಬೇವು ಬೆಲ್ಲ ತಿನ್ಕೊಂಡು ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ನಾವು ಸಮಪಾಲಾಗಿ ಹಂಚ್ಕೋಬೇಕು. ಅದು ಬಿಟ್ಬಿಟ್ಟು ನಾವು ನೀವು ಎಣ್ಣೆ ಹೊಡ್ಕೊಂಡು ಇನ್ನೊಬ್ರಿಗೂ ಎಣ್ಣೆ ಹೊಡಿಸಿ ಜೀವನನ ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ ಅಲ್ವಾ? ಅದಕ್ಕೆ ಎಣ್ಣೆನ ನೀವು ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸತ್ಯ ನುಡಿರಿ, ಹಾಗೆ ಸೀದಾ ಮನೆಗೆ ಹೋಗಿ ಅಲ್ವಾ? ಬರಲ್ಲ ಅರ ಭಾಳ ಸಂತೋಷ ಆಗುತ್ತೆ. ಒಂದಂತೂ ನಿಜ ನೋಡಿ, ಅದ್ರ ಒಂದಂತೂ ನಿಜ. ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಈ ಹೊಸ ವರ್ಷ ಇದೆಲ್ಲ ಕ್ಯಾಲೆಂಡ್ರಿ. ಆದ್ರೆ ಹೊಸ ವರ್ಷ ಅಂತಂದ್ರೆ ಯಾವುದು? ಯುಗಾದಿ ಹಬ್ಬ. ಯುಗಾದಿ ಹಬ್ಬದಲ್ಲಿ ನಾವು ನೀವೆಲ್ಲ ಬೇವು ಬೆಲ್ಲ ತಿನ್ಕೊಂಡು ಒಳ್ಳೊಳ್ಳೆ ಮಾತಾಡೋಣ, ಹಾಗೆ ಕಷ್ಟ ಸುಖವನ್ನು ಸಮಪಾಲಾಗಿ ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಹೇಳ್ತೀನಿ ಕೇಳ್ರಿ. ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸತ್ಯ ನುಡೀರಿ, ಹೋಗಿ ಸೀದಾ ಮನೆಗೆ ಹೋಗಿ ಅಂತ ಹೇಳ್ತಾ ನಾವತ್ತ ಹೋಗ್ತಾ ಮಾಡ್ತಾರೆ. ಎಲ್ಲರಿಗೂ ನಮಸ್ಕಾರ. ಬರಲ್ಲ.
ನೋಡಿ ನೋಡಿ ನೋಡಿ, ಆ ಅದೇನು ಆನಂದ, ಅದೇನು ಸಂತೋಷ.
ಆ ಅಭಿಮಾನಿ ದೇವ್ರುಗಳೇ, ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಆಕಾಂಕ್ಷೆಗಳು, ಹೊಸ ಹೊಸ ಚಿಗುರುಗಳು, ಆ ನೀವು ಏನೇನು ಕೆಲಸ ಮಾಡಿದ್ದೀರಿ, ಏನೇನು ಕೆಲಸ ಮಾಡಬೇಕಾಗಿದೆ ಮುಂದೆ ಅಂತಕ್ಕಂಥದ್ದನ್ನೆಲ್ಲ ನೀವು ಲಕ್ಷ್ಯ ಕೊಟ್ಟು ಆ ಜೀವನದಲ್ಲಿ ಮುಂದೆ ಹೋದರೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ. ಆದರೆ ನಮಗೆ ಹೊಸ ವರ್ಷ ಯಾವುದು? ಯುಗಾದಿ ಹಬ್ಬ ಅಲ್ವಾ? ಆ ಯುಗಾದಿ ಹಬ್ಬದಲ್ಲಿ ನಾವು ನೀವೆಲ್ಲ ಬೇವು ಬೆಲ್ಲ ತಿನ್ಕೊಂಡು ಆ ಒಳ್ಳೊಳ್ಳೆ ಮಾತುಗಳನ್ನು ಹಾಡಿಕೊಂಡು ಆ ಒಂದು ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಾವೆಲ್ಲ ಕೂಡ ಸಮಪಾಲರಾಗಿ ಇರೋಣ. ಹಾಗೆ ನೋಡಿ, ಇವತ್ತು ಪಾರ್ಟಿ ನೆಪದಲ್ಲಿ ಅವರು ಕುಡಿಸೋದು ಇವರು ಕುಡಿಸೋದು ಎಣ್ಣೆನ ಕುಡಿದ್ಬಿಟ್ಟು ಇನ್ನೊಬ್ಬರ ಮನನ ಹಾಳು ಮಾಡೋದು ಭಾಳ ತಪ್ಪು ಅಲ್ವಾ? ಆ ಇದೆಲ್ಲ ಬಿಟ್ಟು ಅದು ಇನ್ನೊಂದು ಮಾತು ಹೇಳ್ತಾರೆ, ಕಾಮಿಡಿಗೆ ಹೇಳ್ತಾ ಇದ್ದೀನಿ ಅಷ್ಟೇ, ತಮಾಷೆಗೆ, ಯಾರು ಬೇಜಾರು ಮಾಡ್ಕೋಬೇಡಿ. ಆ ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಹಾಂ ಹಾಗೆ ಸತ್ಯವನ್ನು ನುಡಿರಿ, ಹಾಗೆ ಸೀದಾ ಮನೆಗೋಗಿ ಅಂತ ಹೇಳ್ತಾ ಅಭಿಮಾನಿ ದೇವರುಗಳೇ, ತಮಗೆ ಶರಣು ಶರಣಾರ್ಥಿಗಳು. ಪ್ರತಿಯೊಬ್ಬರ ಜೀವನದಲ್ಲೂ ದೀಪಾವಳಿ ಬಂದ ಬರುತ್ತಾ, ಪಟಾಕಿ ಯಾವಂದ ಇರಲಿ ಹಚ್ಚೋ ನಾವಾಗಿರ್ಬೇಕು ಅಷ್ಟೇ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ಸಂತೋಷವಾಗಿ ಅನುಭವಿಸಿ. ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಇವತ್ತೇನಾಗುತ್ತೆ ಗೊತ್ತಿಲ್ಲ, ಬಂದದೆಲ್ಲ ಬರಲಿ. ಎರಡು ಸಾವಿರದ ಇಪ್ಪತ್ತೈದು ಉಡಾಯಿಸಿ ಚೆನ್ನಾಗಿ. ಹಾಗೆ ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸತ್ಯ ನುಡೀರಿ, ಹಾಗೆ ಸೀದಾ ಮನೆಗೋಗಿ ಅಂತ ಹೇಳ್ತಾ ನಿಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮಸ್ಕಾರಗಳು. Thank you, thank you so much.
Kaveri ನಮ್ಮದು, ಕರ್ನಾಟಕ ನಮ್ಮದು, ಇದು ನನ್ನ ಆಡು ಭಾಷೆಯಾಗಿ ನನಗೆ ಬಾಯ್ಪಾಠ ಆಗ್ಬಿಟ್ಟಿದೆ. ಆದರೆ ಒಂದಂತೂ ನಿಜ, ವರ್ಷ ಹೇಗಿರಬೇಕಪ್ಪ ಅಂತಂದರೆ ನೀವು ಇನ್ನೊಬ್ಬರಿಗೆ ನೋಡಿ, ಅವರು ನಿಮ್ಮನ್ನು ನೋಡಿ ಅನುಸರಣೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅಲ್ಲಿ ಕುಡ್ಕೊಂಡು ಬಿತ್ಕೊಳ್ಳೋದು, ಇಲ್ಲಿ ಕುಡ್ಕೊಂಡು ಬಿತ್ಕೊಳ್ಳೋದು, ಇದ್ಯಾವುದು ಕೂಡ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಹೊಸ ವರ್ಷ ಅಂತಂದರೆ ಅದು ಯುಗಾದಿ ಹಬ್ಬ. ಬೇವು ಬೆಲ್ಲ ತಿನ್ಕೊಂಡು ಒಳ್ಳೊಳ್ಳೆ ಮಾತಾಡ್ಕೊಂಡು ಹಾಗೆ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಸಂತೋಷವಾಗಿರ್ತಕ್ಕಂಥದ್ದೇ ಹೊಸ ವರ್ಷ. ಅದನ್ನು ಬಿಟ್ಬಿಟ್ಟು ನೀವು ಅಲ್ಲಿ ಕುಡ್ಕೊಂಡು ಇಲ್ಲಿ ಕುಡ್ಕೊಂಡು ಇನ್ನೊಬ್ರು ಕುಡಿಸಿ ಮನೆನ ಹಾಳು ಮಾಡ್ಕೊಳ್ಳೋದು ತಪ್ಪು, ತಪ್ಪು, ತಪ್ಪು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ನಿತ್ಯ ಕುಡೀರಿ, ಸ್ವಲ್ಪ ಕುಡೀರಿ, ಸತ್ಯ ನುಡೀರಿ, ಹಾಗೆ ಸೀದಾ ಮನೆಗೆ ಹೋಗಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.